ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರ ಆವರಣದಲ್ಲಿ ತಾಲೂಕಿನ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ರವರ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿಸಲಾಯಿತು. ರಾಷ್ಟ್ರಗೀತೆ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸಿದರು. ಇದಾದ ನಂತರ ಪೊಲೀಸ್ ಇಲಾಖೆ, ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡ, ಶಾಲಾ ವಿದ್ಯಾರ್ಥಿಗಳು ಪಥಸಂಚಲನದ ಮೂಲಕ ಗೌರವವಂದನೆ ಸಲ್ಲಿಸಿದರು. ವಿದ್ಯಾರ್ಥಿಗಳು ತಾಲೂಕಿನ ಮುಖ್ಯ ರಸ್ತೆಗಳಲ್ಲಿ ರಾಷ್ಟ್ರಧ್ವಜ ಹಿಡಿದು ಮೆರವಣಿಗೆ ಮಾಡಿದರು. ಪುಟ್ಟ ಮಕ್ಕಳು ಹಾಗೂ ವಿದ್ಯಾರ್ಥಿಗಳು ರಾಷ್ಟ್ರ ಪ್ರೇಮ ಗೀತೆಗಳಿಗೆ ನೃತ್ಯ ಮಾಡಿ ನೋಡುಗರಿಗೆ ರಂಜಿಸಿದರು. ನಂತರ ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ, ತಹಶೀಲ್ದಾರ್ ಅನಿಲ್ ಕುಮಾರ್ ಇವರುಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪ, ತಹಶೀಲ್ದಾರ್ ಅನಿಲ್ ಕುಮಾರ್, ಆರಕ್ಷಕ ವೃತ್ತ ನಿರೀಕ್ಷಕ ಮಹೇಶ್ ಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ I R ಅಕ್ಕಿ ಸೇರಿದಂತೆ ತಾಲೂಕಿನ ಎಲ್ಲ ಪ್ರಗತಿಪರ ಹೋರಾಟಗಾರರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗಾರ್, A to Z T V, Sandur taluk.
Jana Gana Mana अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष माहे, गाहे तव जय गाथा।
ಈ ಒಂದು ಪೊಲೀಸ್ ಇಲಾಖೆಯ ಸಂಡೂರ್ ಆ ಒಂದು ಪ್ಲಾಟೂನಿನ ಮುಖ್ಯಸ್ಥರಾಗಿ ಡಾಕೇಶ್ ಪಿ ಎಸ್ ಐ ಸಾಹೇಬರು ತಮ್ಮ ತಂಡವನ್ನ ಅತ್ಯಂತ ಮನಮೋಹಕವಾಗಿ ಪೂರ್ಣ ಪ್ರಮಾಣದ ಸಮವಸ್ತ್ರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪ್ಲಾಟೂನ್ನಲ್ಲಿ ತೊಡಗಿದ್ದಾರೆ. ಮಾನ್ಯ ಗೌರವಾನ್ವಿತ ಶ್ರೀಮತಿ ಅನ್ನಪೂರ್ಣ ಮೇಡಮ್ ರವರು ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರು ಆ ಒಂದು ವಂದನೆಗಳನ್ನು ಸ್ವೀಕರಿಸಬೇಕಂತೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇವೆ. ಎರಡನೇದಾಗಿ ಹೋಂಗಾರ್ಡ್ ಸಂಡೂರ್ ಈ ಒಂದು ಪ್ಲಾಟೂನಿನ ಮಲ್ಲಿಕಾರ್ಜುನ ದಸ್ತಾನಾಯಕರಾಗಿರ್ತಕ್ಕಂಥವರು ಉತ್ತಮವಾಗಿ ಪಥ ಸಂಚಲನವನ್ನ ಮುನ್ನಡೆಸಿಕೊಂಡು ಹೋಗ್ತಿದ್ದಾರೆ ತಮ್ಮ ಪ್ಲಾಟೂನ್ ಅನ್ನ.
ಇಂದು ನಮ್ಮ ದೇಶದ ಪ್ರಜಾಪ್ರಭುತ್ವದ ಸರ್ಕಾರಕ್ಕೆ ಮೂರು ಸ್ತಂಭಗಳು, ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ. ಈ ಮೂರು ಸ್ತಂಭಗಳ ಸ್ಥಾಪನೆಗೆ ಬೀಜಾಂಕುರವಾದದ್ದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಎಂಬುದು ಅಚ್ಚರಿ ಸಂಗತಿಯಾದರೂ ಕೂಡ ನಿಜ. ದಕ್ಷಿಣ ಭಾರತದಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಎನ್ನುವ ಹುದ್ದೆ ಮೊದಲು ಸೃಷ್ಟಿಯಾದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಹದಿನೇಳು ನೂರ ಎಪ್ಪತ್ತೊಂಬತ್ತರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ. ಆಗ ಸರ್ ಥಾಮಸ್ ಮನ್ರೋ ಮೊದಲ ಡಿ ಸಿ ಆದರು. ಆಡಳಿತಾತ್ಮಕ ಕಾರ್ಯ ಕಾರ್ಯನಿರ್ವಹಣೆಯಲ್ಲಿ ಪ್ರತಿ ಪ್ರಮುಖ ಪಾತ್ರ ವಹಿಸುವ ಹುದ್ದೆ ಎಂದೇ ಇದನ್ನು ಭಾರತ ಸರ್ಕಾರ ಮುಂದೆ ಪರಿಗಣಿಸಿತು. ಭಾರತದಲ್ಲಿ ಚುನಾವಣಾ ರಾಜಕೀಯ ಹುಟ್ಟು ಪಡೆದದ್ದು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ವೈಸ್ರಾಯ್ ರಿಪ್ಪನ್ ಮುನ್ಸಿಪಲ್ ಕೌನ್ಸಿಲ್ ಯೋಜನೆ ಘೋಷಿತವಾದಾಗ ಈ ಸ್ವರೂಪ ರಾಜಕೀಯವನ್ನು ಮೊದಲು ಅಳಿಸಿ ಈ ಸ್ವರೂಪದ ರಾಜಕೀಯವನ್ನು ಮೊದಲು ಅಳವಡಿಸಿಕೊಂಡಿದ್ದು ಬಳ್ಳಾರಿ ಜಿಲ್ಲೆ. ಹದಿನೆಂಟು ನೂರ ಎಂಬತ್ತ್ ಮೂರರಲ್ಲಿ ಮುನ್ಸಿಪಲ್ ಕೌನ್ಸಿಲ್ ಚುನಾವಣೆ ನಡೆದಿತ್ತು. ದಕ್ಷಿಣ ಭಾರತದಲ್ಲಿ ಬಳ್ಳಾರಿ ಜಿಲ್ಲೆಯೇ ಭಾರತದ ರಾಷ್ಟ್ರೀಯ ಚಳವಳಿಯ ತೊಟ್ಟಿಲು ಎಂದು ಪರಿಗಣಿತವಾಗಿತ್ತು. ಇಲ್ಲಿನ ಜನರೇ ಆ ಚಳುವಳಿಯನ್ನು ಮುಂಚೂಣಿಗೆ ತಂದವರು. ಹದಿನೆಂಟು ನೂರ ಎಂಬತ್ತೈದರಲ್ಲಿ ಮುಂಬೈಯಲ್ಲಿ ಕಾಂಗ್ರೆಸ್ ಸಂಸ್ಥಾಪನೆಯಾದದ್ದೇ ರಾಷ್ಟ್ರೀಯ ಚಳುವಳಿಗೆ ನಾಂದಿಯಾಯಿತು. ಬಳ್ಳಾರಿಯ ಕೋಲಾಚಲಂ ವೆಂಕಟರಾವ್ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರಲ್ಲಿ ಒಬ್ಬರು. ಆನೆಗೊಂದಿ ಸಂಸ್ಥಾನದ ದಿವಾನರಾಗಿದ್ದ ಕೋಲಾಚಲಂ ಕುಟುಂಬದವರು ಮೂಲತಃ ಕಮಲಾಪುರದಲ್ಲಿ ನೆಲೆಸಿದ್ದರು. ಕಾಂಗ್ರೆಸ್ ಪಕ್ಷದ ಆರಂಭಿಕ ವರ್ಷಗಳಲ್ಲಿ ಕೋಲಾಚಲಂ ವೆಂಕಟರಾವ್ ಪಕ್ಷದ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ದರು. ಈ ಸಂದರ್ಭದಲ್ಲಿ ನಾನು ಒಂದು ಒಂದು ವಿಶೇಷವಾದ ಒಂದು ಸಂಗತಿಯನ್ನು ನಾನು ನೆನೆಸಿಕೊಳ್ಳಲೇಬೇಕು. ಯಾಕಂದ್ರೆ ಕೋಲಾಚಲಂ ವೆಂಕಟರಾವ್ ಅವರ ಕುಟುಂಬದೊಂದಿಗೆ ನನ್ನ ತವರು ಮನೆಯ ಕುಟುಂಬದವರು ಕೂಡ ಸುಮಾರು ನಾಲ್ಕು ತಲೆಮಾರುಗಳ ಒಂದು ಅವರೊಂದಿಗಿನ ಒಂದು ಅವಿನಾಭಾವ ಸಂಬಂಧ ನಾವು ಹೊಂದಿದ್ವು. ಹಾಗೇನೆ ಅವರು ನಮ್ಮ ಕುಟುಂಬಕ್ಕೆ ಕಾನೂನು ಸಲಹೆಗಾರರು, ಹಾಗೇನೆ ಹಿರಿಯ ಮಾರ್ಗದರ್ಶಕರು, ಹಾಗೇನೆ ನಮಗೆ ಆ ಧಾರ್ಮಿಕ ಮಾರ್ಗದರ್ಶಕರು ಕೂಡ ಆಗಿದ್ರು ಅನ್ನೋದನ್ನ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ನಾನು ತುಂಬಾ ಗೌರವ ಮತ್ತು ಹರ್ಷವನ್ನು ವ್ಯಕ್ತಪಡಿಸುತ್ತೇನೆ. ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಕ್ಕೆ ಧುಮುಕುವ ಮುನ್ನ ಶ್ರೀಯುತ ಬಾಲಗಂಗಾಧರ ತಿಲಕರಿಗೆ ರಾಜಕೀಯ ಮರುಹುಟ್ಟು ನೀಡಿದ ಸ್ಥಳವು ಇದೇ ಬಳ್ಳಾರಿ ಜಿಲ್ಲೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿ ತಿರುವಿಗೂ ತಿಲಕರ ರಾಜಕೀಯ ಮರುಹುಟ್ಟಿಗೂ ಸಂಬಂಧ ಇದೆ. ಇದೇ ರೀತಿ ಸ್ವಾತಂತ್ರ್ಯ ಚಳುವಳಿಗೆ ಸಂಬಂಧಿಸಿದ ಅನೇಕ ಚಟುವಟಿಕೆ ಬಳ್ಳಾರಿ ಜ ಬಳ್ಳಾರಿಯ ಜೊತೆಗೆ ತಳಕು ಹಾಕಿಕೊಂಡಿದೆ.
ಭಗವಾನ್ ಬಿರ್ಸಾ ಮುಂಡಾ ಅವರ ಜನ್ಮದಿನವನ್ನ ನಾವು ಜನಜಾತಿಯ ಗೌರವ ದಿವಸ ಆಗಿ ಆಚರಿಸ ಆಚರಿಸಲು ಪ್ರಾರಂಭಿಸಿದ್ದೇವೆ. ಮುಂದಿನ ವರ್ಷ ಅಂದರೆ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ರಾಷ್ಟ್ರೀಯ ಪುನರುಜ್ಜೀವನ ಅವರ ಕೊಡುಗೆ ಮತ್ತಷ್ಟು ಗೌರವಿಸಲು ಒಂದು ಅವಕಾಶ ಸಿಕ್ಕಿದೆ. ಬಂಧುಗಳೇ, ಇಂದು ಆಗಸ್ಟ್ ಹದಿನೈದರ ನೆನಪನ್ನ ನಾವು ಮಾಡ್ಕೊಳ್ಬೇಕಾಗಿದೆ. ದೇಶವು ವಿಭಜನೆ ಆಗಿ ಭಯಾನಕತೆಯ ನೆನಪಿಸಿಕೊಳ್ಳುವ ದಿನವನ್ನ ವಿಭೀಷಣ್ ವಿಭಜನ್ ವಿಭೀಷಣ್ ಸ್ಮೃತಿ ದಿವಸ ಆಗಿ ಆಚರಣೆ ಮಾಡ್ತಿದ್ದೇವೆ. ಮಹಾನ್ ರಾಷ್ಟ್ರವು ವಿಭಜನೆ ಆದಾಗ ಲಕ್ಷಾಂತರ ಜನರು ಬಲವಂತದ ವಲಸೆಯನ್ನ ಅನುಭವಿಸಬೇಕಾಯಿತು. ಲಕ್ಷಾಂತರ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡರು. ಸ್ವಾತಂತ್ರ್ಯ ದಿನವನ್ನು ಆಚರಿಸುವ ಒಂದು ದಿನ ಮೊದಲು ನಾವು ಈ ಅಪ್ರತಿಮ ಮಾನವ ದುರಂತ ನೆನಪಿಸಿಕೊಳ್ಳುತ್ತೇವೆ ಮತ್ತು ಚಿತ್ರಗೊಂಡ ಕುಟುಂಬಗಳೊಂದಿಗೆ ನಾವು ನಿಲ್ಲುತ್ತೇವೆ. ನಾವು ಸಂವಿಧಾನದ ಎಪ್ಪತ್ತಾರನೇ ವರ್ಷವನ್ನ ಆಚರಿಸುತ್ತಿದ್ದೇವೆ. ಹೊಸದಾಗಿ ಸ್ವಾತಂತ್ರ್ಯಗೊಂಡ ರಾಷ್ಟ್ರದ ಪ್ರಯಾಣವು ಅಡೆತಡೆಗಳಿಲ್ಲದೆ ಇವತ್ತು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವದ ಸಂವಿಧಾನದ ಆಡಳಿತ ಆದರ್ಶಗಳ ದೃಢವಾಗಿ ಉಳಿದುಕೊಂಡು ಜಾಗತಿಕ ವೇದಿಕೆಯಲ್ಲಿ ಭಾರತವು ತನ್ನ ಸರಿಯಾದ ಸ್ಥಾನವನ್ನು ಮರಳಿ ಪಡೆಯಲು ಅನುವು ಮಾಡಿಕೊಂಡಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.